ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ. ಇವತ್ತು ನಾನು ಎಷ್ಟು ಸಂಬಂಧಗಳು ಈ ಅನುಮಾನದಿಂದ ಮುರಿದು ಬೀಳ್ತಿರೋದನ್ನ ನಾನು ನೋಡ್ತಾ ಇದ್ದೀನಿ. ಮದುವೆ ಆಗಿ 25 ವರ್ಷ 30 ವರ್ಷ ಆಗಿದ್ರು ಕೂಡ ಗಂಡ ಹೆಂಡತಿ ಮೇಲೆ ಅನುಮಾನ ಪಡೋದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೋದನ್ನ ಮಾಡಿ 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 ಸಂಬಂಧಗಳು ಮುರಿದು ಬೀಳ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ. ಹಾಗಾಗಿ ಈ ಅನುಮಾನ ಅನ್ನೋದು ಹೇಗೆ ಹುಟ್ಟತ್ತೆ, ಯಾಕೆ ಅನುಮಾನ ಅನ್ನೋದು ಬರುತ್ತೆ, ಅದನ್ನ ಹೇಗೆ ತಡೆಗಟ್ಟೋದು ಅಂತ ನೋಡಿದ್ರೆ ನೋಡಿ, ಅನುಮಾನ ಕೆಲವು ಸತಿ ನಮಗೆ ಒಂದ್ ರೀತಿಲಿ ಒಳ್ಳೇದೆ. ಯಾಕಂತ ಹೇಳಿದ್ರೆ ನಾವು ಬಾಗಿಲು ಹಾಕಿದೀವೋ ಇಲ್ವೋ ಅಂತ ಅನುಮಾನ ಪಡ್ತೀವಿ. ಆಮೇಲೆ ಯಾರು ಬಾಗಿಲು ತಟ್ಟ ತಕ್ಷಣ ಯಾರು ಇರ್ಬೋದು ಅಂತ ಅನುಮಾನ ಪಟ್ಟಾಗ ನಮ್ಗೆ ಓಪನ್ ಮಾಡಿದ ತಕ್ಷಣ ಏನಾದ್ರೂ ಆಗ್ಬೋದು. ಸೊ ಈ ಥರದಲ್ಲಿ ಸಣ್ಣ ಸಣ್ಣ ವಿಷಯದಲ್ಲಿ ಅನುಮಾನ ಒಳ್ಳೇದಾಗತ್ತೆ. ಆದ್ರೆ ಒಂದು ಸಂಬಂಧದಲ್ಲಿ ಯಾವಾಗ ಅನುಮಾನ ಬರುತ್ತೋ ಅದು ಬಿರುಕು ಬೀಳ್ತಾ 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 ಹೋಗುತ್ತೆ ಹೊರತು ಆ ಸಂಬಂಧ ಜೋಡಿಸ್ಲಿಕ್ಕೆ ಮತ್ತೆ ತುಂಬಾ ಟೈಮ್ ತಗೊಳುತ್ತೆ. ಯಾವಾಗ ನಾವು ನಮ್ಮ ಸಂಗಾತಿ ಮೇಲೆ ಅನುಮಾನ ಪಡ್ತೀವೋ ಅವರ ಸೆಲ್ಫ್ ರೆಸ್ಪೆಕ್ಟಿಗೆ ಕುತ್ತು ಬೀಳುತ್ತೆ. ಯಾಕಂತ ಹೇಳಿದ್ರೆ, ನೋಡ್ದ್ಯಾ ನನ್ನ ಹೆಂಡತಿ ನನ್ನ ಮೇಲೆ ಅನುಮಾನ ಪಡ್ತಿದ್ದಾಳೆ, ನನ್ನ ಗಂಡ ನನ್ನ ಮೇಲೆ ಅನುಮಾನ ಪಡ್ತಿದ್ದಾಳೆ, ಹಾಗಿದ್ರೆ ನಾನು ಇಷ್ಟೆಲ್ಲ ಎಫರ್ಟ್ ಹಾಕಿ ಏನೂ ಪ್ರಯೋಜನ ಇಲ್ವಾ ಅಂತ ಅನ್ಸುತ್ತೆ. ಹಾಗಾಗಿ ಅನುಮಾನ ಪಡಬಾರ್ದು. ಯಾವಾಗ ನೋಡಿ, ಈಗ ನಾವು ಅನುಮಾನ ಕೆಲವು ಸತಿ ಪಡೋದ್ರಲ್ಲೂ ತಪ್ಪಿಲ್ಲ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಎಷ್ಟೋ ಸತಿ ಈಗ Facebook ಲ್ಲಿ, Instagram ಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲೆಲ್ಲೋ ಯಾವುದೋ ಒಂದು ಹೀಗೆ ಕ್ಷಣದಲ್ಲಿ ಒಂದು ಸಂಬಂಧ ಹುಟ್ಟುಬಿಡುತ್ತೆ. ಆದರೆ ನಾವು ಒಂದು ನಂಬಿಕೆ ಇಟ್ಟು ಜೀವನ ನಡೆಸೋದಿದೆಯಲ್ಲ, ಅದಕ್ಕೂ ಅದು ಒಂದು ರಿಲೇಷನ್ಶಿಪ್ಪನ್ನು ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ನಾ ಎಷ್ಟೋ ಜನ ನೋಡಿದ್ವಿ, ಎಷ್ಟೊಂದು ಗಂಡ ಎಲ್ಲೋ ಇರ್ತಾನೆ, ಹೆಂಡತಿ ಎಲ್ಲೋ ಇರ್ತಾರೆ, ಆದರೂ ಅವರು ಮೀಟ್ ಮಾಡಿದಾಗ ಎಷ್ಟು ಅನ್ಯೋನ್ಯವಾಗಿ ಖುಷಿಯಾಗಿರ್ತಾರೆ. ನೋಡಿ, quality of time important, quantity of time ಇರೋದಕ್ಕಿಂತ. ಎಷ್ಟೋ ಜನ 24 ಗಂಟೆ ಗಂಡ ಹೆಂಡತಿ ಜೊತೆಲಿ ಇರ್ತಾರೆ, ಯಾವಾಗಲೂ ಸದಾ ಜಗಳ ಕಾಯ್ತಾ ಇರ್ತಾರೆ, ಮನಸ್ಸಿಗೆ ನೆಮ್ಮದಿ ಇರಲ್ಲ. ಅದ್ರ ಬದಲಾಗಿ ಯಾವಾಗೂ ಒಂದ್ಸತಿ ಸಂಬಂಧ ಮೀಟ್ ಮಾಡಿದ್ರು ಕೂಡ ಗಂಡ ಹೆಂಡತಿ ನೆಮ್ಮದಿಯಾಗಿರೋದು ಅತಿ ಮುಖ್ಯವಾದ ಒಂದು ಅಂಶವಾಗತ್ತೆ. ಹಾಗಾಗಿ ಈ ಅನುಮಾನ ಹೇಗಪ್ಪ ತಡೆಗಟ್ಟೋದು ಅಂತಂದ್ರೆ ನೋಡಿ, ಯಾವಾಗ ನಾವು ಅನುಮಾನ ದೃಷ್ಟಿಯಲ್ಲಿ ನೋಡ್ತಿರ್ತೀವೋ ಎಲ್ಲ ನಮಗೆ ಅನುಮಾನ ಎಲ್ಲವನ್ನು ನಾವು ಅವ್ರು ಮಾಡ್ತಕ್ಕಂಥ ಒಂದು ವಿಷಯವನ್ನು ಹೇಳೋದಾಗಿರ್ಲಿ, ನಡೆ ನುಡಿ ಎಲ್ಲವೂ ಅನುಮಾನಾತ್ಮಕವಾಗಿ ನೋಡ್ತಾ ಇರ್ತೀವಿ. ಎಕ್ಸಾಂಪಲ್ ಈಗ ನೋಡಿ, ಕ್ವಾಲಿಟಿ ಕಂಟ್ರೋಲ್ ಮಾಡೋದು ಒಂದು ಕೆಲಸ. ಅವ್ರದ್ದು ಕೆಲಸ ಏನಪ್ಪ ಅಂತ ಹೇಳಿದ್ರೆ ಬರೀ ತಪ್ಪು ಹುಡ್ಕೋದು. ಯಾವ ಒಂದು ವಸ್ತು, ಒಂದು ಪ್ರಾಡಕ್ಟ್ ಅಂತ ತಿಳ್ಕೊಂಡು, ಒಂದು ಬಟ್ಟೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಒಂದು ಗಾರ್ಮೆಂಟ್ಸಲ್ಲಿ ಒಂದು ಕ್ವಾಲಿಟಿ ಕಂಟ್ರೋಲ್ ಟೀಮ್ ಇರುತ್ತೆ. ಅವ್ರ ಕೆಲಸ ಏನು ಅಂತ ಹೇಳಿದ್ರೆ ಆ ಗಾರ್ಮೆಂಟಲ್ಲಿ ಎಲ್ಲಿ ತಪ್ಪಿದೆ ಅನ್ನೋದನ್ನು ಹುಡ್ಕೋದು. ಅದು ಈಗ ನಾವು ಅಷ್ಟೇ ಯಾವಾಗ ಒಂದು ವ್ಯಕ್ತಿ ಮೇಲೆ ಅನುಮಾನ ದೃಷ್ಟಿಯಲ್ಲಿ ನೋಡ್ತೀವೋ ಆ ವ್ಯಕ್ತಿ ಮಾಡತಕ್ಕಂಥ ಪ್ರತಿ ಒಂದು ಕಾರ್ಯವನ್ನು ಅನುಮಾನಾಸ್ಪದವಾಗಿ ನೋಡ್ತಾ ಇರ್ತೀವಿ, ಗೊತ್ತಾಯ್ತಾ? ಹಾಗಾಗಿ ನಾವು ಈಗ ಏನಂತ ಹೇಳಿದ್ರೆ, ಈಗ ನೋಡಿ ಎಕ್ಸಾಂಪಲ್ ಒಂದು ನೋಡ್ತೀನಿ, ಒಂದು ವಸ್ತು ಕೆಂಪು ಬಣ್ಣವನ್ನು ನೋಡಿ, ಕೆಂಪು ಬಣ್ಣವನ್ನು ನೋಡಿದ್ರ ಕಣ್ಣು ಮುಚ್ಕೊಳ್ಳಿ, ನಿಮ್ಮ ಸುತ್ತ ಇರ್ತಕ್ಕಂತಹ ಎಲ್ಲವನ್ನು ಒಂದು ವಸ್ತುಗಳನ್ನು ನಿಧಾನಕ್ಕೆ ನೋಡಿ. ಕೆಂಪನ್ನೇ ಹುಡುಕ್ತಾ ನೋಡ್ತಾ ಇರ್ತೀವಿ ಅಲ್ವಾ? ಹಾಗೆ ನಾವು ಯಾವಾಗ ಏನನ್ನ ಫೋಕಸ್ ಮಾಡ್ತೀವೋ ಅದೇ ನಮಗೆ ನಾವೆಲ್ಲಿ ಕಾಣುತ್ತೆ ಕಾಣುತ್ತೆ ಅಂತ ನೋಡ್ತಾ ಇರ್ತೀವಿ. ನಮ್ಮ ಸಂಗಾತಿ ಮೋಸ ಮಾಡ್ತಿರ್ತಾರೋ ಇಲ್ವೋ, ಒಂದು ಹೇಳ್ತೀನಿ, ಕಳ್ಳ ಒಂದಲ್ಲ ಒಂದು ದಿನ ಸಿಕ್ಕ ಹಾಕೊಳ್ಳೇಬೇಕಾಗತ್ತೆ. ಅದಕ್ಕೆ ಲಿಮಿಟೇಷನ್ ಇಲ್ಲ. ಯಾವತ್ತೇ ಆಗಲಿ, ಯಾವುದೇ ಒಂದು ನಿಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾ ಇದೆ, ಪಕ್ಕದ ಮನೆಗೆ ಗೊತ್ತಾಗಬಾರ್ದು ಅಂದರೆ ಗೊತ್ತಾಗೇ ಆಗತ್ತೆ. ಆ ಸ್ಮೆಲ್ಲೇ ಹಾಗೆ. ಹಾಗೆ ನಿಮ್ಮ ಗಂಡ ಅಥವಾ ನಿಮ್ಮ ಸಂಗಾತಿ ಅನುಮಾನ ಪಡ್ತಿದ್ರೆ ಒಂದಲ್ಲ ಒಂದು ದಿನ ನಿಮಗೆ ಗೊತ್ತಾಗೇ ಆಗತ್ತೆ. ಒಂದು ವಿಷಯ ತಿಳ್ಕೊಳ್ಳಿ, ಹಕ್ಕಿಗೆ ಹಾರೋ ಆಸೆ ಇದ್ರೆ ಅದನ್ನ ಪಂಜರದಲ್ಲಿ ಇಟ್ಟರು ಕೂಡ ಆ ಹಾರೋ ಆಸೆ ಮರೆಯಲ್ಲ ಅದು ಅಲ್ವಾ? ಹಾಗಾಗಿ ನೀವು ನಿಮ್ಮ ಸಂಗಾತಿ ನಿಮಗೆ ಮೋಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅವ್ರು ಎಲ್ಲಿದ್ರೂ ಮೋಸ ಮಾಡೇ ಮಾಡ್ತಾರೆ. ನೀವು ಎಷ್ಟೇ 24 ಗಂಟೆ ಕಾದ್ರೂ ಕೂಡ ಆ ಒಂದು ಸೆಕೆಂಡ್ ಸಿಕ್ಕಿದ್ರು ಕೂಡ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ನಾನು ಯಾವಾಗ ಮೋಸ ಮಾಡಲಿ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನ ನೀವು ಪ್ರೀತಿಯಿಂದ ಗೆಲ್ಬೋದು ಹೊರತು ಬಲವಂತದಿಂದ ಗೆಲ್ಲಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ನಿಮ್ಮ ಸಂಗಾತಿ ಮೇಲೆ ಅನುಮಾನವನ್ನ ಪಡೆದು ನಿಲ್ಲಿಸಿ. ಅನುಮಾನವನ್ನ ಹೇಗೆ ತಡೆಗಟ್ಟಬೇಕು ಅನ್ನೋದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಅನುಮಾನಂ ಪೆದ್ದ ರೋಗ, ಮರಿಬೇಡಿ. ಒಂದು ಸಂಬಂಧ ಸಾಯಲಿಕ್ಕೆ ಅನುಮಾನ ಒಂದೇ ಒಂದು ವಸ್ತು ಸಾಕು. ಯಾಕಂತ ಹೇಳಿದ್ರೆ ಆ ಸಂಬಂಧ ಸರ್ವನಾಶ ಆಗ್ಬಿಡುತ್ತೆ. ಸೊ ಹಾಗಾಗಿ ಅನುಮಾನವನ್ನ ಪಡಬೇಡಿ. ಪ್ರೀತಿಯಿಂದ ಪ್ರೀತಿ ಬೆಳವಣಿಗೆ ಆಗ್ತಾ ಹೋಗುತ್ತೆ ಹೊರತು ನೀವು ಏನನ್ನ ಫೋಕಸ್ ಮಾಡ್ತೀರಾ ಅದ್ರ ಬದಲಾಗಿ ಪ್ರೀತಿಯನ್ನ ಫೋಕಸ್ ಮಾಡಿ, ನಂಬಿಕೆಯನ್ನ ಫೋಕಸ್ ಮಾಡಿ, ನಂಬಿಕೆ ಬೆಳೀತಾ ಹೋಗುತ್ತೆ. ಅನುಮಾನಕ್ಕೆ ಆಸ್ಪದ ಕೊಡಬೇಡಿ. ಏನಾದ್ರೂ ನಿಮ್ಗೆ ಅನ್ಸಿದ್ರೆ ತಕ್ಷಣ ನಿಮ್ಮ ಸಂಗಾತಿಯನ್ನ ಕೇಳ್ಬಿಡಿ, ನಂಗೆ ಹಿಂಗೆ ಅನ್ಸ್ತಿದೆ, ಇದು ಸರಿನಾ ತಪ್ಪಾ ನೀನೇ ಹೇಳು ಅಂತ. ಅಲ್ಲಿಗೆ ಬಿಟ್ಬಿಡಿ. ಅವ್ರು ಒಂದು ಉತ್ತರ ಕೊಡ್ತಾರಲ್ವಾ, ಅದನ್ನ ಅಲ್ಲಿಗೆ ಬಿಟ್ಬಿಡಿ ಹೊರತು ತಪ್ಪನ್ನ ಮಾಡಬೇಡಿ. ಅನುಮಾನ ಪಡೋದು ಆ ವ್ಯಕ್ತಿ ಮೋಸ ಮಾಡ್ತಿದ್ದಾನೋ ಬಿಡ್ತಿದ್ದಾನೋ ಯಾವತ್ತಾದ್ರೂ ನಿಮಗೆ ಗೊತ್ತಾಗೇ ಆಗತ್ತೆ. ಅದನ್ನ ಮುಚ್ಚಿಡ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ, ಆಯ್ತಾ? ಅದರಲ್ಲೂ ಹೆಣ್ಮಕ್ಳು ದೂರದಿಂದ ನೋಡಿ ಅನ್ನ ಬೆಂದಿದೆಯೋ ಇಲ್ವೋ ಅಂತ ಕಂಡುಹಿಡಿತಾರೆ ಹಾಗಾಗಿ ಹೆಣ್ಮಕ್ಳಲ್ಲಿ ಇನ್ಸ್ಟಿಂಕ್ಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಮನಸ್ಸನ್ನು ನೆಮ್ಮದಿಯನ್ನು ಹಾಳು ಮಾಡ್ಕೋಬೇಡಿ, ನಿಮ್ಮ ಸಂಬಂಧವನ್ನ ಪ್ರೀತಿ ನಂಬಿಕೆಯಿಂದ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.